ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಜಾತವೇದಸೇ ಸುನವಾಮ ಸೋಮಮರಾತೀತೋ ನಿದಹಾತಿ ವೇದಾಃ ಸನಃ ಪರ್ಷತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ ಸ್ವಾಮಗ್ನಿವರ್ಣಾಂ ತಮಸಾಜ್ವಲಂತೀಂ ವೈಲೋಚನೀಂ ಕರ್ಮಫಲೇಷುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ಸರಸಜನಲಯೇಂ ಸರೋಜಹಸ್ತೇಂ ಧವಲತರಾಗುಂ ಶಗಂಧಮಾಲ್ಯಶೋಭೇಂ ಭಗವತಿ ಹರಿವಲ್ಲಭೆ ಮನೋಜ್ಞೆ ಮನೋತ್ರಿಭುವನಭೂತಿಕರಿ ಪ್ರಸೀದ ಮಹ್ಯಂ ವಿಷ್ಣುಪತ್ನೀಂ ಕ್ಷಮಾಂ ದೇವೀಂ ಮಾಧವೀಂ ಮಾಧವಪ್ರಿಯಾಂ ವಿಷ್ಣುಪ್ರಿಯಸಖೀಂ ದೇವಿ ನಮಾಮ್ಯಚ್ಯುತವಲ್ಲಭಾಂ. ಸರಸಜನಲೀಂ ಸರೋಜಹಸ್ತೆ ಧವಲತರಾಗುಂ ಶಗಂಧಮಾಲ್ಯಶೋಭೇಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ. ಹರಿಂ ಕರಾಸನಗರ್ಭಿತಾಂ ನಲಸಿಕಾಂ ಸೋಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರಸದಾಂ ದೂತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಸಮಂಕುಶಧರಾಂ ಸೃಗ್ಭೂಷಿತಾಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಫರಾತ್ಫರಕಳಾಂ ಶ್ರೀಚಕ್ರಸಂಚಾರಿಣೀಂ. ಶ್ರೀಂ ಲಲಿತಾಂಬಿಕಾಯ ನಮಃ. ದುರ್ಗಾಂಬಿಕಾಯ ನಮಃ. ಕ್ಷೇತ್ರಪಾಲಿನೇ ನಮಃ. ನವದುರ್ಗಾಯ ನಮಃ. ತ್ರಿಕಾಲಗ್ನ ಸಂಪನ್ನೇ ನಮಃ. ಭುವನೇಶ್ವರ್ಯೇ ನಮಃ. ಲಲಿತಾ ರಾಜರಾಜೇಶ್ವರಿ ನಮಃ. ಶ್ರೀಚಕ್ರಸಿಂಹಾಸನೇಶ್ವರಿ ಶ್ರೀ ಲಲಿತಾಂಬಿಕಾಯೇ ನಮೋ ನಮಃ. ಇವತ್ತು ವೃಷಭ ರಾಶಿ ಬಗ್ಗೆ ನಾನು ತಿಳಿಸೋನಿದ್ದೇನೆ. ನಾನು ಹೇಳುವಂತಹ ಪ್ರತಿಯೊಂದು ವಿಚಾರಗಳನ್ನು ಸಾಧ್ಯವಾದಷ್ಟು ಆ ಬುಕ್ಕಲ್ಲಿ, ಗ್ರಂಥದಲ್ಲಿ ನೀವು ಲಿಖಿತವಾಗಿ ಬರೆದಿಟ್ಕೊಂಡ್ರೆ ನಾಳೆ ನಿಮ್ಮ ಮನೆ ಮಕ್ಕಳಿಗೋ, ನಿಮ್ಮ ಮೊಮ್ಮಕ್ಕಳಿಗೋ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸ್ನೇಹಿತರಿಗೋ ಯಾರಿಗಾದರೂ ಈ ಒಂದು ವಿಚಾರ ಅವ್ರಿಗೆ ಅನುಕೂಲಕ್ಕೆ ಬರುತ್ತೆ. ಇದು ಒಂದನೇ ಕ್ಲಾಸ್ ಪಾಠನೇ ಆದರೂ ವಿಚಾರಗಳು ಸಾಕಷ್ಟು ಇದೆ. ಯಾಕೆಂದರೆ ಹೆಸರಿನ ಮೊದಲಿನ ಅಕ್ಷರ, ನಿಮ್ಮ ಹೆಸರಿನ ಮೊದಲಿನ ಅಕ್ಷರ. ಯಾಕೆಂದರೆ ಮನೆಯಲ್ಲಿ ಹಿರಿಯರು ಹಿಂದೆಲ್ಲ ಹೇಗಿತ್ತಪ್ಪ ಪರಿಸ್ಥಿತಿ ಅಂದರೆ, ಮಕ್ಕಳು ಆ ಡೆಲಿವರಿ ಆದ ನಂತರ, ಅಂದರೆ ತಾಯಂದರು ಡೆಲಿವರಿ ಆದ ನಂತರ ಆ ಸಮಯವನ್ನು ನಿಗದಿಪಡಿಸಿ ಬರುತ್ತಿರಲಿಲ್ಲ, ಅಥವಾ ಡೇಟ್ ಆಫ್ ಬರ್ತ್ ಇರ್ತಿರ್ಲಿಲ್ಲ. ಡೇಟ್ ಆಫ್ ಬರ್ತ್ ಇಲ್ಲ, ನಮಗೆ ನಮ್ಮ ರಾಶಿ ನಕ್ಷತ್ರ ಯಾವುದೂ ಗೊತ್ತಿಲ್ಲ. ಇಂತಹ ಮನಸ್ಥಿತಿಗಳು, ಈ ಪ್ರಕಾರವಾದಂಥ ಪ್ರಶ್ನೆಗಳು ಈಗೆಲ್ಲ ಸಾಕಷ್ಟು ಬಂದಿದೆ. ಆದರೆ ನಿಮ್ಮ ಹೆಸರಿನ ಮೊದಲನೇ ಅಕ್ಷರದಿಂದ ನಿಮ್ಮ ರಾಶಿ ನಕ್ಷತ್ರವನ್ನು ತಿಳ್ಕೊಳ್ಬೋದು. ನಿಮ್ಮ ಹೆಸರಿನ ಮೊದಲನೇ ಅಕ್ಷರ. ಆದರೆ ನಿಮ್ಮ ಹೆಸರು ಹೇಗೆ? ನಿಮಗೆ ಜಾತಕಚಾರ ಪ್ರಕಾರ ಹೆಸರಿಡಿದಿದ್ರು ನಾಮಕರಣ ಮಹೋತ್ಸವದಲ್ಲಿ, ಅಂದರೆ ನಿಮಗೆ ಹೆಸರಿಡುವಂಥ ಕಾಲ ಮೊದಲನೇ ಅಕ್ಷರ, ಮೊದಲು ಏನು ಹೆಸರಿಟ್ಟಿದ್ದಾರೋ ಅದೇ ನಿಮಗೆ ಆಧಾರವಾಗಿರ್ತಕ್ಕಂಥದ್ದು. ಈಗ ನೀವು ಅರ್ಥ ಮಾಡ್ಕೋಬೇಕಾದ್ದು, ನಿಮ್ಮ ತಾಯಿ, ನಿಮ್ಮ ತಂದೆ, ನಿಮ್ಮ ಹಿರಿಯರು ತೊಟ್ಲುಗೆ ಹಾಕಿದಂಥ ಆ ಮೊದಲನೇ ಅಕ್ಷರ, ಮೊದಲನೇ ಹೆಸರಿದೆಯಲ್ಲ, ತೊಟ್ಲುಗೆ ಹಾಕಿದ ತಕ್ಷಣ ಮಗುಗೆ ನಾಮಕರಣ ಅಂತ ಮಾಡಿದ್ರಲ್ಲ, ಆಮೇಲೆ ಅಳೋದು, ಅದಕ್ಕೆ ಬೇಕಾದ ಪರ್ಯಾಯ ವ್ಯವಸ್ಥೆ, ಅಥವಾ ಇಟ್ಟಂಥ ಹೆಸರನ್ನು ಬಿಟ್ಟು ಎರಡು ಅಕ್ಷರಗಳ ಹೆಸರನ್ನ ಕೂಗೋ ಪದ್ಧತಿ ಇದೆಯಲ್ಲ ಇತ್ತೀಚಿನ ದಿನಗಳಲ್ಲಿ, ಅದೆಲ್ಲ ಆಮೇಲೆ. ಆದರೆ ಮೊದಲು ಇಟ್ಟಂಥ ಹೆಸರು ಫಸ್ಟ್ ಪ್ರಪ್ರಥಮವಾಗಿ ತೊಟ್ಲಿಗೆ ಹಾಕಿದಂಥ ಹೆಸರು, ಆ ಹೆಸರಿನ ಮೊದಲನೇ ಅಕ್ಷರ ಇದೆಯಲ್ಲ, ಅದೇ ನಿಮ್ಮ ಜೀವನಕ್ಕೆ ಬೆಳಕು. ಈ ರಹಸ್ಯವನ್ನು ಅರ್ಥ ಮಾಡ್ಕೊಳ್ಳಿ. ನಾವು ಈಗ ತಿಳಿಸ್ತಾ ಇರತಕ್ಕಂಥದ್ದು ವೃಷಭ ರಾಶಿ. ಈ ವೃಷಭ ರಾಶಿ ಪ್ರತಿಯೊಂದು ರಾಶಿಗಳ ಹಿಂದೆಯೂ ಒಂದೊಂದು ಚರಿತ್ರೆ ಇರುತ್ತೆ, ಒಂದೊಂದು ವಿಶೇಷತೆ ಇರುತ್ತೆ. ವೃಷಭ ರಾಶಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ರಾಶಿ ನಕ್ಷತ್ರಚಾರ ಪ್ರಕಾರ ವೃಷಭ ರಾಶಿಯವರಿಗೆ ಅತ್ತಿ ಮರ ಅಂದರೆ ಔದುಂಬರ ವೃಕ್ಷ, ಅತ್ತಿ ಮರ ನೀವು ಪ್ರಾರ್ಥನೆ ಮಾಡುವಂತಹದ್ದು, ವೃಕ್ಷಕ್ಕೆ ನಮಸ್ಕಾರ ಮಾಡ್ತಕ್ಕಂಥದ್ದು ಮಾಡೋದ್ರಿಂದ ಶೀಘ್ರವಾದಂತಹ ಫಲವನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಆದರೆ ಅತ್ತಿ ಮರ ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಗುರು ಔದುಂಬರು ಅಂದರೆ ಔದುಂಬರ ವೃಕ್ಷದಲ್ಲಿ ಗುರುಗಳು ವಾಸ ಇರ್ತಕ್ಕಂಥದ್ದು ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅಂದರೆ ಗುರು ದತ್ತ ಮಹಾರಾಜರು ಎಲ್ಲಿ ನೆಲೆಸಿರ್ತಾರೋ, ಎಲ್ಲಿ ಗುರು ಸಾನ್ನಿಧ್ಯ ಇರುತ್ತೋ, ಎಲ್ಲಿ ಗುರುಗಳು ವಾಸವಾಗಿರ್ತಾರೋ, ಅಥವಾ ಗುರು ಅನುಗ್ರಹ ಸಿಗುವಂಥ ಸಾನ್ನಿಧ್ಯಗಳೆಲ್ಲಿರುತ್ತೋ, ಅಥವಾ ನೀವು ಯಾವುದಾದ್ರೂ ಒಂದು ವಿದ್ಯೆಯನ್ನು ಸಂಪಾದನೆ ಮಾಡಬೇಕಾದ್ರೆ ಆ ಔದುಂಬರ ವೃಕ್ಷದ ತಳ ಕೂತ್ಕೊಂಡು ನೀವು ಸಂಕಲ್ಪ ಮಾಡಿದ್ರೆ, ಅಲ್ಲಿ ನೀವು ಪ್ರಾರಂಭಿಸಿದ್ರೆ ನಿಮ್ಮ ಜೀವನಕ್ಕೆ ಬಹಳ ಅತ್ಯಮೂಲ್ಯವಾದಂತಹ ಸುಂದರವಾದ ಕ್ಷಣಗಳನ್ನು ತಾವು ವೀಕ್ಷಣೆ ಮಾಡಬಹುದು. ಅದಕ್ಕಾಗಿ ಔದುಂಬರ ಪ್ರಾರ್ಥನೆ ನಾನು ಆಗಿಂದಾಗಲೇ ಹೇಳ್ತಿರ್ತೀನಿ. ಗುರುವಾರದ ಔದುಂಬರ ಪ್ರಾರ್ಥನೆ ಇವತ್ತು ವೃಷಭ ರಾಶಿಯಿಂದಲೇ ಪ್ರಾರಂಭ ಆಗಲಿ. ವೃಷಭ ರಾಶಿಯವರು ತಪ್ಪದೇರ ತಮ್ಮ ವಿದ್ಯೆ ಜ್ಞಾನ ಎಲ್ಲವನ್ನು ಸಹಿತ ಅತ್ಯುನ್ನತವಾಗಿ ತೆಗೆದುಕೊಂಡು ಹೋಗಬೇಕಾದ್ರೆ, ಒಳ್ಳೆ ಒಂದು ಸಂಪಾದನೆ ವಿದ್ಯೆ ವಿದ್ವತ್ತನ್ನು ಸಂಪಾದನೆ ಮಾಡ್ಕೋಬೇಕಾದ್ರೆ ಔದುಂಬರ ಪ್ರಾರ್ಥನೆ ಮಾಡಿ ನಿಮ್ಮ ಮನೋಕಾಮನೆಯನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಇನ್ನು ಕೃತಿಕಾ ನಕ್ಷತ್ರಕ್ಕೆ ಕದಿರ ಅಂದರೆ ಕಗ್ಲಿ, ರೋಹಿಣಿ ನಕ್ಷತ್ರಕ್ಕೆ ಅತ್ತಿ, ಮೃಗಶಿರ ನಕ್ಷತ್ರಕ್ಕೆ ಆಲ. ಅಂದರೆ ಒಂದೊಂದು ನಕ್ಷತ್ರಕ್ಕೆ ಒಂದೊಂದು ವೃಕ್ಷಗಳಿದೆ, ಒಂದೊಂದು ನಕ್ಷತ್ರಕ್ಕೆ ಒಂದೊಂದು ವೃಕ್ಷಗಳಿದೆ. ಆ ವೃಕ್ಷಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ ನೋಡಿ, ಕೃತಿಕಾ ನಕ್ಷತ್ರಕ್ಕೆ ಕಗ್ಲಿ, ಅದನ್ನ ಕದಿರ ಅಂತಲೂ ಹೇಳ್ತಾರೆ. ರೋಹಿಣಿ ನಕ್ಷತ್ರಕ್ಕೆ ಅತ್ತಿ ಮರ, ಇನ್ನು ಅತ್ತಿ ಮರ ಅಂದ್ರೆ ಔದುಂಬರ. ಇನ್ನು ಮೃಗಶಿರ ನಕ್ಷತ್ರಕ್ಕೆ ಆಲದ ಮರ. ಆದರೆ ವೃಷಭ ರಾಶಿಗೆ ಅತ್ತಿ ಮರನೇ. ಹಾಗೆ ಒಂದೊಂದು ರಾಶಿ ಒಂದೊಂದು ನಕ್ಷತ್ರಕ್ಕೆ ಒಂದೊಂದು ವೃಕ್ಷಗಳಿದೆ. ಆ ವೃಕ್ಷಗಳು ಅದಕ್ಕೋಸ್ಕರ ಆ ವೃಕ್ಷಕ್ಕೆ ನಮಸ್ಕಾರ ಮಾಡಿದ್ರೆ ಸಾಕು, ನಿಮ್ಮ ಜಾತಕ ಪ್ರಕಾರ ಅಥವಾ ನಿಮ್ಮ ಹೆಸರಿನ ಮೊದಲಿನ ಅಕ್ಷರದ ಪ್ರಕಾರ ನಕ್ಷತ್ರ ರಾಶಿ, ನಕ್ಷತ್ರದ ವೃಕ್ಷ, ರಾಶಿಯ ವೃಕ್ಷ, ಆ ಎರಡು ವೃಕ್ಷಗಳನ್ನ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ಆ ವೃಕ್ಷಗಳ ಸಂರಕ್ಷಣೆ ಮಾಡಿದ್ರೆ, ಪರಿಸರ ಸಂರಕ್ಷಣೆ ಮಾಡಿದ್ರೆ, ಆ ವೃಕ್ಷಗಳನ್ನು ಬೆಳೆಸಿದ್ರೆ ನಿಮ್ಮ ಜೀವನ ಬೆಳೆಯುತ್ತೆ. ಆ ವೃಕ್ಷಗಳನ್ನು ಹೇಗೆ ನೋಡ್ಕೊಳ್ತೀರಿ, ಹೇಗೆ ಹಚ್ಚ ಹಸಿರಾಗುತ್ತೆ, ಹೇಗೆ ತಂಪನ್ನು ಕೊಡುತ್ತೆ, ಅದರಿಂದ ಹಣ್ಣುಗಳು ಬಂದು ಪಕ್ಷಿಗಳಿಗೆ ಹೇಗೆ ಆಹಾರ ಆಗುತ್ತೆ, ಹಾಗೆ ನಿಮ್ಮ ಜೀವನದ ಮೌಲ್ಯ ಉದ್ಧಾರ ಆಗುತ್ತೆ. ಅದಕ್ಕಾಗಿ ರಾಶಿ ನಕ್ಷತ್ರವನ್ನ ಕಂಪಲ್ಸರಿ ತಿಳ್ಕೊಳ್ಬೇಕು. ಇನ್ನು ಮುಖ್ಯವಾಗಿ ತಿಳ್ಕೊಳ್ಳುವಂತಹದ್ದು ಇಲ್ಲಿ ನೋಡಿ, ಕೃತಿಕಾ ನಕ್ಷತ್ರ 2, 3, 4, 2, 3, 4 ಏನಿದು? ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಯಾಕೆಂದ್ರೆ ಮೇಷರಾಶಿಯಲ್ಲಿ ಒಂದು ಪಾದ ಹೋಯ್ತಲ್ಲ, ಮೇಷರಾಶಿಯಲ್ಲಿ ಕೃತಿಕಾ ನಕ್ಷತ್ರದ 1ನೇ ಪಾದ ಮೇಷರಾಶಿಗೆ ಬಂತು. ಇನ್ನು ವೃಷಭ ರಾಶಿಯವರಿಗೆ 2 3 4, 2 3 4 ಅದು ಕೃತಿಕಾ ನಕ್ಷತ್ರದಲ್ಲಿದೆ. ಇ ಉ ಎ, ಇ ಉ ಎ. ರೋಹಿಣಿ ನಕ್ಷತ್ರ 4 ಪಾದ, 1 2 3 4. ರೋಹಿಣಿ ನಕ್ಷತ್ರ 4 ಪಾದ ಆಗುತ್ತೆ. ಅದಕ್ಕೆ ಓ ವ ವಿ ಉ ಈ ಅಕ್ಷರಗಳ ಮೊದಲ ಹೆಸರು ಓ ವ ವಿ ಉ. ಮೃಗಶಿರ ನಕ್ಷತ್ರ 1 2. ಇಲ್ಲಿ ಅರ್ಥ ಮಾಡ್ಕೋಬೇಕಾದಂಥದ್ದು ಕೃತಿಕಾ, ರೋಹಿಣಿ, ಮೃಗಶಿರ ಈ ಮೂರು ನಕ್ಷತ್ರಕ್ಕೂ ಸಂಬಂಧಪಟ್ಟಂಗೆ ಕೃತಿಕಾ ನಕ್ಷತ್ರದಲ್ಲಿ 3 ಪಾದ, ರೋಹಿಣಿ ನಕ್ಷತ್ರದಲ್ಲಿ 4 ಪಾದ, ಮೃಗಶಿರ ನಕ್ಷತ್ರದಲ್ಲಿ 2 ಪಾದ. ಓ ವೇ, ವೇ ಮತ್ತು ಓ ಈ ಅಕ್ಷರಗಳಿಗೆ ಸಂಬಂಧಪಟ್ಟಂಗೆ ವೃಷಭ ರಾಶಿ ಆಗುತ್ತೆ. ವೃಷಭ ರಾಶಿಗೆ ಯಾವ್ಯಾವ ನಕ್ಷತ್ರ ಎಂಬತಕ್ಕಂಥದ್ದು ಗೊತ್ತಾಯಿತು, ಅಕ್ಷರಗಳು ಯಾವ್ಯಾವುದು ಅನ್ನೋದು ಗೊತ್ತಾಯಿತು. ಇನ್ನು ಈ ಒಂದು ಮೃಗಶಿರ ಈ ವೃಷಭ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋದಾದರೆ, ವೃಷಭ ರಾಶಿಯವರಿಗೆ ಲಾಂಛನ ಎತ್ತು. ವೃಷಭ ರಾಶಿಯವರ ಲಾಂಛನ ಎತ್ತು. ರಾಶ್ಯಾಧಿಪತಿ ಶುಕ್ರ. ರಾಶ್ಯಾಧಿಪತಿ ನಿಮ್ಮ ರಾಶಿಗೆ ಅಧಿಪತಿ ಶುಕ್ರ. ಶುಕ್ರ ಅಧಿಪತಿ ಆದಮೇಲೆ ಶುಕ್ರನ ಮನಸ್ಸು ಹೇಗಿರುತ್ತೆ? ಶುಕ್ರ ಅಂದರೆ ಹೇಗೆ? ಅಲಂಕಾರ, ಸೌಂದರ್ಯ, ಆಕರ್ಷಣೆ, ಏನಾದ್ರು ನೋಡಿದ್ರೆ ಅದು ಬೇಕು ಅನ್ಸೋದು, ಅಥವಾ ಮತ್ತೊಬ್ಬರಿಗೆ ಆಕರ್ಷಿತವಾಗಿ ನಿಲ್ಲುವಂತಹದ್ದು, ಸಭೆ ಸಮಾರಂಭಕ್ಕೆ ಹೋದರೆ ನಾನೇ ಕಾಣಬೇಕು ಎಂಬತಕ್ಕಂಥ ಆಸೆಯನ್ನು ಹುಟ್ಟಿಸ್ಕೊಳ್ತಕ್ಕಂಥದ್ದು, ಮತ್ತು ಎಲ್ಲರ ಮಧ್ಯದಲ್ಲೂ ನಾನು ಚೆನ್ನಾಗಿ ಕಾಣಬೇಕು ಅಂತ ಅನ್ಕೊಳ್ತಕ್ಕಂಥದ್ದು, ನಿಮ್ಮ ಉಡುಗೆ ತೊಡುಗೆಗಳು, ನಿಮ್ಮ ಸೌಂದರ್ಯ, ನಿಮ್ಮ ವರ್ಚಸ್ಸು ಎಲ್ಲವೂ ಸಹಿತ ನಾನು ಬೇರೆಲ್ಲರಿಗಿನ್ನ ವಿಭಿನ್ನ ಕಾಣಬೇಕು, ವಿಭಿನ್ನವಾಗಿರಬೇಕು ಎಂಬತಕ್ಕಂಥ ಮನಸ್ಸಿರ್ತಕ್ಕಂಥದ್ದು. ಯಾಕೆಂದರೆ ಶುಕ್ರನ ಮನಸ್ಸು ಹಾಗೆ, ಹಾಗೆ ನಿಮ್ಮ ಮನಸ್ಸು ಹಾಗಿದೆ. ಇನ್ನು ರಾಶ್ಯಾಧಿಪತಿ ಶುಕ್ರ, ತತ್ವ ಭೂಮಿ, ರಾಶಿ ತತ್ವ ಬಂದು ಸ್ಥಿರ, ದಿಕ್ಕು ಬಂದು ದಕ್ಷಿಣ, ಲಿಂಗ ಸ್ತ್ರೀಲಿಂಗವಾಗಿರ್ತಕ್ಕಂಥದ್ದು, ವರ್ಣ ವೈಶ್ಯವರ್ಣ, ಸ್ವಭಾವ ಸೌಮ್ಯ. ನೋಡಿ, ಇದೆಲ್ಲಕ್ಕೂ ಒಂದಾದರೆ ಈ ಒಂದು ರಾಶಿಗೆ ವೃಷಭ ರಾಶಿಯವರ ಒಂದು ಮನಸ್ಸು ಹೇಗಿರುತ್ತೆ ಅಂದರೆ ಆದಷ್ಟು ಸೌಮ್ಯವಾಗಿರ್ತಕ್ಕಂಥದ್ದು. ಯಾರನ್ನೂ ಹೆಚ್ಚು ಮಾತಾಡೋಲ್ಲ, ಯಾರೊಂದಿಗೂ ಸೇರೋದಿಲ್ಲ, ಅಥವಾ ಯಾರನ್ನ ಏನೇ ಮಾತಾಡಬೇಕಾದ್ರೂ ಎಷ್ಟು ಬೇಕೋ ಅಷ್ಟೇ. ಊಟ ಆಯ್ತಾ? ಆಯಿತು. ನೀವು ಊಟ ಎಲ್ಲಿ ಮಾಡಿದ್ರಿ, ಹೇಗೆ ಮಾಡಿದ್ರಿ, ಏನೇನು ಮಾಡಿದ್ರಿ, ಯಾತಕ್ಕೆ ಮಾಡಿದ್ರಿ, ಇದ್ಯಾವುದೂ ಇಲ್ಲ. ಏನು ಊಟ ಮಾಡಿದ್ರಿ ಅದನ್ನೂ ಹೇಳಲ್ಲ. ಊಟ ಆಯ್ತಾ? ಆಯಿತು. ಚೆನ್ನಾಗಿದೆಯಾ? ಚೆನ್ನಾಗಿದೆ. ಹುಳಿ ಇದೆಯಾ, ಉಪ್ಪಿದೆಯಾ, ಖಾರ ಇದೆಯಾ, ಇನ್ನೇನಾದ್ರು ಬೇಕಾ, ಒಂಚೂರು ತುಪ್ಪ ಹಾಕ್ಸ್ಕೊಳ್ತೀರಾ, ಅದ್ಯಾವುದು ಈ ವೃಷಭ ರಾಶಿಯವರು ಮಾತಾಡಲ್ಲ. ಅಂದರೆ ಎಷ್ಟು ಬೇಕೋ ಅಷ್ಟು, ಕೇಳಿದ್ದಕ್ಕಷ್ಟು ಉತ್ತರ. ಅದು ವೃಷಭ ರಾಶಿಯವರ ಗುಣ. ಇನ್ನು ಕಾಲಪುರುಷನ ಅಂಗ ಬಂದು ಅಂದರೆ ಈ ವೃಷಭ ರಾಶಿಯವರಿಗೆ, ಈ ನಕ್ಷತ್ರ ವೃಷಭ ರಾಶಿಯವರಿಗೆ ಸಂಪೂರ್ಣವಾಗಿ ನಾನು ಸಾಕಷ್ಟು ಬಾರಿ ಹೇಳ್ತಿದ್ದೆ, ತಲೆ ಕೂದಲಿಂದ ಹಿಡಿದು ಪಾದದ ಹೆಬ್ಬೆರಳವರೆಗೂ ಮನುಷ್ಯನ ದೇಹಕ್ಕೆ ಗ್ರಹಗಳ ಒಂದು ವಿನಿಯೋಗ ಇದೆ.
ಹಾಕ್ತಗಳಕ್ಕೆ ಹೋದರೆ ನಿನ್ನೆ ಮೇಷರಾಶಿಯವರಿಗೆ ತಲೆ ಭಾಗ ಆಯಿತು. ಮೇಷರಾಶಿಯವರಿಗೆ ತಲೆಯ ಭಾಗ, ಹಾಗೆ ವೃಷಭ ರಾಶಿಯವರಿಗೆ ಮುಖದ ಭಾಗ. ನಿಮ್ಮ ಮುಖದ ಸೌಂದರ್ಯ ಅಂತ ಹೇಳ್ತಾರಲ್ಲ, ಹಾಗೆ ನಿಮ್ಮ ಮುಖದ ಭಾಗ ವೃಷಭ ರಾಶಿಯವರಿಗೆ ಸಂಬಂಧಪಡ್ತಕ್ಕಂಥದ್ದು. ಈ ರಾಶಿಯ ರತ್ನ ಬಿಳಿ ಮತ್ತು ನೀಲ. ಈ ರಾಶಿಗೆ ರತ್ನ ಬಿಳಿ ಮತ್ತು ನೀಲ. ಅದೃಷ್ಟದ ಬಣ್ಣ ಬಿಳಿ ಮತ್ತು ನೀಲ. ಅದೃಷ್ಟದ ದಿನ ಶುಕ್ರವಾರ ಮತ್ತು ಶನಿವಾರ. ಯಾಕೆಂದರೆ ಶುಕ್ರನಿಗೆ ಶುಕ್ರವಾರವೇ ವಿಶೇಷ, ಅದರ ಜೊತೆಗೆ ಇಲ್ಲಿ ನೀಲಿ ಇರೋದ್ರಿಂದ ಶನಿವಾರನೂ ಬಹಳ ವಿಶೇಷ ಅಂತಲೇ ಹೇಳ್ಬೋದು. ಅದೃಷ್ಟದ ದೇವತೆ ತಾಯಿ ಮಹಾಲಕ್ಷ್ಮಿ. ಯಾಕೆಂದರೆ ಸದಾಕಾಲ ನಿಮ್ಮ ಸಿರಿ ಸಂಪತ್ತನ್ನು ಕೊಡ್ತಕ್ಕಂಥವಳು, ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ಚಿಂತನೆಗಳನ್ನು ದೂರ ಮಾಡತಕ್ಕಂಥವಳು, ಏನು ಬೇಕು ಬೇಡ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥವಳು ತಾಯಿ ಮಹಾಲಕ್ಷ್ಮಿ. ಲಕ್ಷ್ಮಿಯ ಕೃಪೆ ಹೊಂದಿದ್ದರೆ ಎಲ್ಲವೂ ಸಿದ್ಧಿಯಾದಂತಾರೆ. ಹಾಗೆ ಮಹಾಲಕ್ಷ್ಮಿ. ಅದೃಷ್ಟದ ಸಂಖ್ಯೆ 6 ಮತ್ತು 8. ಸಾರ್ವತ್ರಿಕವಾಗಿ ವೃಷಭ ರಾಶಿಯವರು 6 ಮತ್ತು 8 ಈ ಸಂಖ್ಯೆಯನ್ನು ಅವರು ಉಪಯೋಗಿಸಿಕೊಂಡ್ರೆ ಅವರಲ್ಲಿ ಯಶಸ್ಸನ್ನು ಕಾಣಬಹುದು. ಇನ್ನು ಅದೃಷ್ಟದ ದಿನಾಂಕ 6, 15, 24. 6, 15, 24. ಇನ್ನು ಮಿತ್ರ ರಾಶಿ. ಈ ರಾಶಿಗೆ ಮಿತ್ರ ರಾಶಿಗಳು ಯಾರು? ವೃಷಭ ರಾಶಿಗೆ ಮಿತ್ರ ರಾಶಿಗಳಂತಕ್ಕಂತಹದ್ದು makara ಮತ್ತು kumbha. ಮಿತ್ರ ರಾಶಿ ಅಂದರೆ ಈ ರಾಶಿಯವ್ರ ಜೊತೆ ಸ್ನೇಹ ಬೆಳೆಸಿದ್ರೆ ನಮ್ಗೆ ಅನುಕೂಲ ಅಂತ ಹೇಳ್ತಾರಲ್ಲ, ಆ ಪ್ರಕಾರ ತೆಗೆದುಕೊಂಡ್ರೆ makara ಮತ್ತು kumbha ಮಿತ್ರ ರಾಶಿ. ಇಲ್ಲಿ ಒಂದು ವಿಚಾರ ಅರ್ಥ ಮಾಡ್ಕೊಳ್ಳಿ, makara ಮತ್ತು kumbha ಇದಕ್ಕೆ ರಾಶ್ಯಾಧಿಪತಿ ಶನಿ. ಅಂದರೆ ಶುಕ್ರನಿಗೂ ಶನಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಶುಕ್ರನಿಗೂ ಶನಿಗೂ ಒಂದು ಸಂಬಂಧ ಅಲ್ಲಿದೆ. ಇನ್ನು ಶತ್ರುಗಳಿರ್ತಕ್ಕ ಅಂದರೆ ಈ ರಾಶಿಗೆ ಶತ್ರು ರಾಶಿ ಬೇಕಲ್ಲ, simha, ಧನು, meena. ಯಾಕೆಂದರೆ ಇದು ಸೌಂದರ್ಯ, ಮನಸ್ಸು, ಪ್ರಶಾಂತತೆ ಇದೆಲ್ಲ ವೃಷಭ ರಾಶಿಯವರಿಗೆ. ಆದರೆ simha ರಾಶಿಯವರ ಗರ್ಜನೆ ಹೇಗೆ? ಒಮ್ಮೆ simha ರಾಶಿ ವ್ಯಕ್ತಿ ಆ ಸಭೆಗೆ ಎಂಟ್ರಿ ಕೊಟ್ಟರೆ ಇವರೆಲ್ಲರೂ ಪಕ್ಕಕ್ಕೆ ಸರಿಸ್ಕೊಳ್ಳೇಬೇಕು. ಯಾಕೆಂದರೆ ಆ simha ರಾಶಿಯ ಗುಣ ಹಾಗೆ. ಆದರೆ ಇಲ್ಲಿ ನಾನು ತಿಳಿಸಿರ್ತಕ್ಕಂಥದ್ದು ವೃಷಭ ರಾಶಿ. ಈ ವೃಷಭ ರಾಶಿಗೆ ಶತ್ರು ರಾಶಿ ಅಂದರೆ simha, ಧನು, meena. ಇನ್ನು ವಿಶೇಷವಾಗಿರ್ತಕ್ಕಂಥ ಗುಣವುಳ್ಳಂತಹ ರಾಶಿಗಳು. ಇದರಲ್ಲಿ ರಾಶಿಗೆ ವಿಶೇಷವಾದ ಗುಣ ಏನಪ್ಪಾ ಅಂದರೆ ದಯಾಮಯ ಮತ್ತು ವಿಧೇಯತೆಯಿಂದ ನಡ್ಕೊಳ್ತಕ್ಕಂಥದ್ದು, ಅಂದರೆ ನಮ್ರತೆಯಿಂದ ನಡ್ಕೊಳ್ತಕ್ಕಂಥದ್ದು, ಅಂಜಲಿಬದ್ಧರಾಗಿ ನಿಲ್ಲುವಂಥದ್ದು ಅಂತ ಹೇಳ್ತಾರಲ್ಲ, ಅಂದರೆ ರಾಮನ ಮುಂದೆ ಹನುಮ ನಿಂತ್ಕೊಳ್ಳುವ ರೀತಿ ಇದೆಯಲ್ಲ, ಅದು ವೃಷಭ ರಾಶಿಯವರು ನೋಡಿ ಕಲಿಬೇಕು. ಒಳ್ಳೆಯದಾಗಲಿ, ಶುಭವಾಗಲಿ.